Hi hello friends, welcome back to our channel. ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ನಟಿ ಖುಷ್ಬೂ ಬಹಳ ಫೇಮಸ್ ಅಂತಾನೆ ಹೇಳಬಹುದು. ರವಿಚಂದ್ರನ್ ಅವರ ಎಲ್ಲ ಸಿನಿಮಾಗಳಲ್ಲೂ ನಟಿ ಖುಷ್ಬೂ ಅವರು ಇದ್ರೆ ವಾವ್ ಅನ್ನೋಷ್ಟರ ಮಟ್ಟಿಗೆ ಚೆನ್ನಾಗಿರ್ತಿತ್ತು ಅನ್ನೋದು ಅಂದಿನ ಕಾಲದ ಸಿನಿ ಅಭಿಮಾನಿಗಳ ಲೆಕ್ಕಾಚಾರವಾಗಿತ್ತು. ರವಿಚಂದ್ರನ್ಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗ್ತಿದ್ದಂತಹ ನಟಿ ಖುಷ್ಬೂ ಅವರು ನಂತರ ತೂಕ ಏರಿಕೆಯನ್ನು ಮಾಡಿಕೊಂಡು ಬಹಳಷ್ಟು ಪರದಾಡಿದ್ರು. ಇದೀಗ ನಟಿ ಖುಷ್ಬೂ ಅವರು ದಿಢೀರಂತ 20 KG ತೂಕ ಇಳಿಸ್ಕೊಂಡಿದ್ದು, ಈ ಒಂದು ತೂಕ ಇಳಿಕೆಯ ಜರ್ನಿಯ ಬಗ್ಗೆ ನಟಿ ಖುಷ್ಬೂ ಅವರು ಹೇಳ್ಕೊಂಡಿರೋದಾದ್ರೂ ಏನು? 54ರ ವಯಸ್ಸಿನಲ್ಲಿ 20 KG ತೂಕ ಇಳಿಸ್ಕೊಂಡಿದ್ರ ಗುಟ್ಟೇನು? ಇಂಜೆಕ್ಷನ್ ತಗೊಂಡು ತೂಕ ಇಳಿಸ್ಕೊಂಡ್ರಾ? ಇದೆಲ್ಲದಕ್ಕೂ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಮೂತು ಮುಖದ ಚೆಲುವೆ ನಟಿ ಖುಷ್ಬೂ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ದಕ್ಷಿಣ ಭಾರತದಲ್ಲಿ ಹಲವು ದಶಕಗಳಿಂದ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಚಿತ್ರರಂಗದಲ್ಲಿ ಸದಾ ಸಕ್ರಿಯರಾಗಿರ್ತಕ್ಕಂಥ ನಟಿ ಖುಷ್ಬೂ ಅವರು ರಾಜಕೀಯದಲ್ಲೂ ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ಮುಂಚೂಣಿಯಲ್ಲಿ ಸಕ್ರಿಯರಾಗಿರ್ತಕ್ಕಂಥ ನಟಿ. ಇತ್ತೀಚೆಗೆ ತಮ್ಮ ದೇಹ ತೂಕವನ್ನು 20 ಕೆಜಿಯಷ್ಟು ಇಳಿಸಿಕೊಂಡು ಅವರ ಫೋಟೋಗಳು ಎಲ್ಲ ಕಡೆ ವೈರಲ್ ಆಗಿದ್ದು, ಇದೀಗ 54ನೇ ವಯಸ್ಸಿನಲ್ಲಿ ಖುಷ್ಬೂ ಸುಂದರ್ ಅವರು 20 KG ತೂಕ ಇಳಿಸ್ಕೊಂಡಿರೋದ್ರ ಗುಟ್ಟು ಏನು ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. 93 KG ಇದ್ದಂತಹ ನಟಿ ಇದೀಗ ದಿಢೀರಂತ 20 KG ತೂಕವನ್ನು ಇಳಿಸ್ಕೊಂಡಿದ್ದು, ಕೋವಿಡ್ ಸಮಯದಲ್ಲಿ ಶುರುವಾದಂತಹ ಅವರ ವರ್ಕೌಟ್ ಪ್ರಯಾಣ ಇದೀಗ ಅವರ ದೇಹ ತೂಕ ಕಡಿಮೆ ಆಗೋದ್ರ ಮಟ್ಟಿಗೆ ಬಂದು ನಿಲ್ತಿದೆ. ಹಾಗಾದ್ರೆ ದೇಹ ತೂಕದಿಂದ ಕೀಲು ನೋವು ಈಗ ಕಡಿಮೆ ಆಗಿದೆ ಅಂತ ಹೇಳ್ಕೊಂಡಿರ್ತಕ್ಕಂಥ ನಟಿಮಣಿಯ ಒಂದಷ್ಟು ಫೋಟೋಗಳನ್ನ ನೋಡಿ ನೆಟ್ಟಿಗರು ವಿವಿಧ ರೀತಿಯಲ್ಲಿ ಟೀಕೆಗಳ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಕೆಲವರಂತೂ ಮಧುಮೇಹ ಇರುವವರ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಮೌಂಜಾರೋ ಇಂಜೆಕ್ಷನ್ ಅನ್ನ ನಟಿ ಖುಷ್ಬೂ ಅವರು ತೆಗೆದುಕೊಂಡಿದ್ದಾರೆ ಅಂತ ಒಂದಷ್ಟು ಜನ ಕಮೆಂಟ್ಸ್ ಮಾಡಿದ್ದಾರೆ. ಇನ್ನೊಂದಷ್ಟು ಜನ ಏನು ಅಂತ ಅಂದ್ರೆ, ನಟಿ ಖುಷ್ಬೂ ಅತಿಯಾದ ವರ್ಕೌಟ್ ಮಾಡಿ ಸ್ನಾಯು ಅಲರ್ಜಿ ಕಾಯಿಲೆಗೆ ತುತ್ತಾಗಿದ್ದಾರೆ, ಸ್ಲಿಮ್ ಆಗಲು ಹೋಗಿ ಎಡವಟ್ಟು ಮಾಡ್ಕೊಂಡಿದ್ದಾರೆ, ಇವರ ಆರೋಗ್ಯ ಕೈಕೊಟ್ಟಿದೆ, ಅವರು ಸ್ಲಿಮ್ ಆಗಿರೋದು ನಿಜ, ಆದ್ರೆ ಆರೋಗ್ಯ ಕೈ ಕೊಟ್ಟಿದೆ ಅಂತ ಒಂದಷ್ಟು ಜನ ಕಮೆಂಟ್ಸ್ ಮಾಡ್ತಿದ್ದಾರೆ. ಆದರೆ ಇದೆಲ್ಲದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದಂತಹ ನಟಿ, ನಿಮ್ಮಂಥವ್ರು ಎಂತಹ ತಲೆನೋವು, ನೀವು ನಿಮ್ಮ ಮುಖ ತೋರಿಸೋದಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತು ಒಳಗೊಳಗೆ ನೀವು ಎಷ್ಟು ಕೊಳಕು ಅಂತ, ನಿಮ್ಮ ತಂದೆ ತಾಯಂದ್ರ ಬಗ್ಗೆ ಸಹಾನುಭೂತಿ ಮಾತ್ರ ನೀವು ಇಟ್ಕೊಂಡಿದ್ದೀರಾ ಅಂತ ಖುಷ್ಬೂ ಅವರು ಉತ್ತರಿಸಿದ್ದಾರೆ. ಅಂದರೆ ಅವರು ದೇಹ ತೂಕ ಇಳಿಸ್ಕೊಂಡಿರೋದು ಸತ್ಯ, ಆದರೆ ಅದಕ್ಕೆ ಅವ್ರು ಮಾಡಿರ್ತಕ್ಕಂಥ ಕಸರತ್ತೇನು, ಅದರಿಂದ ಅವ್ರು ಅನುಭವಿಸ್ತಿರ್ತಕ್ಕಂಥ ನೋವು ಏನು ಅನ್ನೋದನ್ನು ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಆದರೆ ಬ್ಯಾಡಾಗಿ ಕಮೆಂಟ್ಸ್ ಮಾಡಿರೋರ್ಗೆ ಮಾತ್ರ ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.